ಹಾಳು ಕೊಂಪಿಯಾದ ಗಂಗೂಬಾಯಿ ಹುಟ್ಟಿದ ಮನೆ, ಜಿಲ್ಲಾಡಳಿತ ನಿರ್ಲಕ್ಷ್ಯಕ್ಕೆ ಆಕ್ರೋಶ, ಸಂಗೀತಾಸಕ್ತರು ಶಿಷ್ಯರ ಬೇಸರ, ಗಂಗೂಬಾಯಿ ಮನೆ ಉಳಿಸಲು ಬೇಡಿಕೆ. ಧಾರವಾಡದಲ್ಲಿರುವ ಗಂಗೂಬಾಯಿ ಹಾನಗಲ್ ಅವರ ಹುಟ್ಟಿದ ಮನೆಗೆ ಸರ್ಕಾರ ಗಮನ ಕೊಟ್ಟಿರಬೇಕಾಗಿತ್ತು. ಆ ಮನೆ ಈಗ ಕುಸಿದು ಹಾಳಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸುಮಾರು ವರ್ಷಗಳ ಹಿಂದೆ ಕಟ್ಟಡ ನಿರ್ಮಿಸಿ ಅಲ್ಲಿ ವಸ್ತು ಸಂಗ್ರಹಾಲಯ ಮಾಡಿತ್ತು. ದೇಶದ ಹಲವು ಕಡೆಯಿಂದ ಬಂದವರು ಗಂಗೂಬಾಯಿ ಸಾಧನೆ ಪ್ರಶಸ್ತಿ ನೋಡಿಕೊಂಡು ಖುಷಿ ಪಡ್ತಿದ್ರು. ಆದ್ರೆ ಇದೀಗ ಜಿಲ್ಲಾಡಳಿತದ ದಿವ್ಯ ನಿರ್ಲಕ್ಷ್ಯಕ್ಕೆ ಗಂಗೂಬಾಯಿ ಮನೆ ಸಂಪೂರ್ಣ ಹಾಳಾಗಿದ್ದು, ಕಿಟಕಿ ಬಾಗಿಲು ಒಡೆದು ಹಾಳಾಗಿ ಹೋಗಿದೆ.
ಎಲ್ಲ ಮರ ಅದು ಇದು ಹಾವು, ಚೋಳು, ಮುಂಶಿ ಇಂಥವೆಲ್ಲ ಬರ್ತಾವೆ. ಇಲ್ಲಿದ್ದವರಿಗೆಲ್ಲ ತುಂಬ ತ್ರಾಸಾಗಿದೆ. ಯಾವಾಗ ನಾವು ಜೀವಕ್ಕೆ ಭಯ, ಯಾವಾಗ ಹಾವು ಬರ್ತಾವೆ, ಯಾವ ಮನೆ ಒಳಗೆ ಹಾವು ಬರ್ತಾವೆ. ಇದರಿಂದ ಅದನ್ನು ತೆಗೆದು ಸ್ವಚ್ಛ ಮಾಡಿ ಗೌರ್ಮೆಂಟ್ ಇಟ್ಟರೆ ಬಹಳ ಒಳ್ಳೆಯದು. ಮತ್ತು ಏನಪ್ಪಾ ಅಂತಂದ್ರೆ ಸಾರ್ವಜನಿಕರಿಗೂ ತುಂಬ ತ್ರಾಸಾಗಿದೆ ಸರ್. ಈಗ ಮೊನ್ನೆ ನಮ್ಮ DSP ಪ್ರಭು ಬಂದು ಜಿಲ್ಲಾಧಿಕಾರಿ ನೋಡ್ಕೊಂಡು ಹೋಗಿದ್ದಾರೆ. ಆದ್ರೆ ಇಂಥವ್ರು ನಿಮ್ಗೆ ಹೇಳ್ತೀನಿ, ಈಗ ಸಾಧಾರಣ 10, 10, 15, 12 ವರ್ಷ ಆತ್ರಿ ಹೇಗೆ ಹಾಳು ಬಿದ್ದು. ಆ ಗಿಡ ಮರ ಎಲ್ಲ ಅದ್ರ ಮೇಲೆ ಬರ್ತಾವೆ ನೋಡ್ರಿ ಸರ್.
ಸರ್ಕಾರ ಯಾವುದೋ ಟ್ರಸ್ಟ್ಗೋ ಯಾರಿಗೋ ಫೋರ್ಸ್ ಕೊಡೋದಕ್ಕೋ ಕಾರ್ಯಕ್ರಮಕ್ಕೋ ಲಕ್ಷ ಲಕ್ಷ ಅನುದಾನ ಕೊಡ್ತಿದೆ. ಆದ್ರೆ ಗಂಗೂಬಾಯಿ ಹುಟ್ಟಿದ ಮನೆ ಕಾಪಾಡ್ತಾ ಇಲ್ಲ. ಇದರಿಂದ ಸಂಗೀತಾಸಕ್ತರು ಗಂಗೂಬಾಯಿ ಹಾನಗಲ್ ಅವರ ಶಿಷ್ಯರಿಂದ ಆಕ್ರೋಶ ವ್ಯಕ್ತಪಡಿಸಿದೆ.
ಆದರೆ ಕೆಲವು ವರ್ಷಗಳಿಂದ ಆ ಮನೆ ಪೂರ್ತಿ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಕಂಪೌಂಡ್ ಬಿದ್ದಿದೆ, ಮನೆ ಬಿದ್ದಿದೆ, ಹಾಳು ಒಂದು ಒಂದು ನಮೂನಿ ದೊಡ್ಡ ಒಂದು ದೇವ್ರ ಮನೆ ಆದಂಗೆ ಆಗ್ಬಿಟ್ಟಿದೆ. ಅಲ್ಲಿ ಯಾರು ನೋಡೋರು ಕೇಳೋರು ಇಲ್ಲೇ ಇಲ್ಲ. ಆದರೆ ನಾವು ಇತ್ತೀಚೆಗೆ ಅಲ್ಲಿ ಅನೇಕ ಬಂದಂಥ ಹೊಸ ಹೊಸ ಜಿಲ್ಲಾಧಿಕಾರಿನ ಎಲ್ಲರನ್ನೂ ಕರ್ಕೊಂಡು ತೋರಿಸಿದ್ವಿ. ನೋಡಿ, ಇದು ಒಂದು ದೊಡ್ಡದ ಇತಿಹಾಸ ಉಳ್ಳಂಥ ಒಂದು ಮನೆ ಇದು ಗಂಗೂಬಾನವ್ರದ್ದು. ಇದನ್ನೇನಾದರೂ ಮಾಡಿ ನಾವು ಯಾವ್ದಾದ್ರು ಒಂದು ಪಣ್ಣಿಲ್ಲ ರಿನ್ಯೂವೇಷನ್ ಮಾಡೋಂಥದ್ದು ಸಾಕಷ್ಟು ನಾವು ಮನವಿ ಮಾಡಿಕೊಂಡ್ರು ಕೂಡ ಜನರು ಕೂಡ ಮಾಡಿಕೊಂಡ್ರು. ಆದರೆ ಇನ್ನೂವರೆಗೆ ಅದನ್ನು ಯಾರು ಯಾಕೋ ಏನೋ ಭಾಳ ಅಲಕ್ಷ್ಯ ಮಾಡ್ತಾಯಿದ್ದಾರೆ. ಹಿಂಗಾಗಬಾರ್ದು. ಸರ್ಕಾರ, ಧಾರವಾಡ ಜಿಲ್ಲಾ ಆಡಳಿತ ಮತ್ತು ಮಹಾನಗರ ಪಾಲಿಕೆ ಇವರೆಲ್ಲರೂ ಕೂಡ್ಕೊಂಡು ಗಂಗೂಬಾಯಿನವರ ಮನೆಯನ್ನು ಅದನ್ನು ರಿನ್ಯೂವೇಷನ್ ಮಾಡಿ ಸುಂದರೀಕರಿಸಿ ಜನರಿಗೆ ಬರಲಿಕ್ಕೆ ಹೋಗಲಿಕ್ಕೆ ಮತ್ತು ಏನಾದರೂ ಒಂದು ಸ್ಮಾರಕ ಮಾಡ್ಬೇಕಂತೇಳಿ ನಮ್ಮ ಧಾರವಾಡದ ಅಷ್ಟೇ ಅಲ್ಲ, ಇಡೀ ಒಂದು ಕರ್ನಾಟಕದ ಜನತೆ ಒಂದು ಒತ್ತಾಯ ಇದೆ.
ಜಿಲ್ಲಾಡಳಿತ ಆದಷ್ಟು ಬೇಗ ಈ ಮನೆಗೆ ಗಮನ ಹರಿಸಿ ಪುನರ್ ನಿರ್ಮಾಣ ಮಾಡಬೇಕು. ಇಲ್ಲ ಅಂದ್ರೆ ನಮ್ಮ ಸಂಗೀತ ಪರಂಪರೆಗೂ ಗಂಗೂಬಾಯಿ ಹಾನಗಲ್ ಅವರ ನೆನಪಿಗೂ ದೊಡ್ಡ ಅಪಮಾನ ಮಾಡಿದಂತಾಗುತ್ತದೆ ಅನ್ನೋದು ಸ್ಪಷ್ಟ. ಶ್ರೀನಿಧಿ ನ್ಯೂಸ್, ಧಾರವಾಡ.